ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel.
ಅಮ್ಮ ಯಾವ
Welcome back to Fashion Tech YouTube channel. So ಇವತ್ತು ನೈಟ್ ರೋಟೀನ ಶೇರ್ ಮಾಡೋಣ ಅಂತ. night routine ಹೇಳು. ಅಮ್ಮ I love you, ಅಮ್ಮ I love you, I love you, I love you.
I ಯಾವ ಯಾವ ಯಾವ
ಅಮ್ಮ I love you ಅಂತ ತೊದಲ ತೊದಲ ಹೇಳ್ತಾಳೆ. ಅದೇ ಅಪ್ಪ I love you ಅಂತ ನೀಟಾಗಿ ಹೇಳ್ತಾಳೆ. ಪಪ್ಪ I love you.
ಯಾವ
So ಇವತ್ತು ನೈಟ್ ರೋಟೀನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೆಳಗಡೆ ಕೆಳ ಬ್ಯಾಡ್ ಗರ್ಲ ಗುಡ್ ಗರ್ಲ ನೀನು? ಚುಪ್ ಮಾಡು, ಚುಪ್ ಮಾಡು. ಅಮ್ಮ ಅಲ್ಲೋಡು, ಹಾಯ್ ಮಾಡೋರಿಗೆ. ಹಾಯ್ hi.
I I
ಅಮ್ಮಮ್ಮ ಕಿತ್ಕೊಂಡು ಹೋಗೋದು ಕಣೆ, ನಿಮ್ಮಪ್ಪ ಇನ್ನೊಂದು ಕೊಡ್ಸಲ್ಲ. ಕೇಳು, ಮಮ್ಮ ಆಯ್ತಾ? ಅವ್ರಿಗೆ ತೋರ್ಸು, ಅವ್ರಿಗೆ ಹೇಳು ಹಾಯ್ ಮಮ್ಮು ಆಯ್ತಾ?
I Mm.
ಬಾಯ್ ಬಿಟ್ಟು ಕೇಳು, ಮಮ್ಮು ಆಯ್ತಾ?
Mumu.
ಪಾಚಿ ಮಾಡ್ತೀರಾ? ಇವಾಗ ಕರೆಕ್ಟಾಗಿ ಒಂಬತ್ತುವರೆ ಆಗಿದ್ದೆ. ಈಗ ಕೆಲಸ ಮುಗಿಸಿ ಮೇಲ್ಗಡೆ ಬಂದಿದ್ದೀನಿ. ಸೊ ಇವಳಿಗೆ ಸ್ವಲ್ಪ ಅನ್ನ ತಿನ್ನಿಸಿದ್ದೆ ಅಲ್ಲ ಏಳು ಗಂಟೆಗೇನೆ. ಸೊ ಇವಾಗ ನಮ್ಮ ಜೊತೆಗೆ ಅಡುಗೆ ಮಾಡೋವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಳೆ ಎಲ್ಲ. ಸೊ ಈಗ ಕಾಳಿನ ಪಲ್ಯ ಚಪಾತಿ ಮಾಡಬೇಕು. ನಿನ್ನೆ ಮಾಡಬೇಕು ಅಂತ ನೆನೆ ಹಾಕಿದ್ದು, ಬಟ್ ನಿನ್ನೆ ಮಾಡ ಚುಪ್ ಮಾಡು, ಒಂದು ಐದು ನಿಮಿಷ ಚುಪ್ ಮಾಡು. ಹ್ಞೂ ನಿನ್ನೆ ಮಾಡಬೇಕು ಅಂತ ಹೇಳಿ ನೆನೆ ಹಾಕಿದ್ದು, ಬಟ್ ನಿನ್ನೆ ಮಾಡಲಿಲ್ಲ, ಲೇಟ್ ಆಗಿಬಿಡ್ತು. ಸೊ ಅದೇ ಕಾಳನ್ನ ಎತ್ತಿಟ್ಟಿದ್ದೆ. ಸೊ ಈಗ ಅದೇ ಕಾಳಿಗೆನೆ ಸೊ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ತೀನಿ. ಸೊ ನಿನ್ನೆ ನೆನೆ ಹಾಕಿದ್ದೆ, ಅಳಸಂದಿ ಕಾಳು ಮತ್ತು ಮಡಿಕೆ ಹೆಸರು, ಇನ್ನೊಂದು ಬಟಾಣಿ ಹಾಕಿ ನೆನೆ ಹಾಕಿದ್ದೆ. ಬಟ್ ಅದು ಬಟ್ ಅದನ್ನು ಮಾಡೋಕೆ
Da.
So ಹಿಂಗೆ ಇವಳ್ದು ರಾಟೆ ನಡೀತಾ ಇರುತ್ತೆ. ಬೇಗ ಬೇಗ ಅಡುಗೆ ಮಾಡಿಬಿಡಬೇಕು. ಕಸ್ಟಮರ್ ಇವಾಗ ಬರ್ತೀನಿ ಅಂತಲೂ ಹೇಳಿದ್ದಾರೆ, ಪಾಪ ಡ್ಯೂಟಿಗೆ ಹೋಗೋರು ಇರ್ತಾರೆ. ಸೊ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಬನ್ನಿ, ಇವತ್ತಿನ night routine ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೈಟು ಒಂದು ಗಂಟೆ ಆಗ್ಬೋದು, ಎರಡು ಗಂಟೆ ಆಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಈಗ ಬೇಗ ಬೇಗ ಅಡುಗೆ ಮಾಡಬೇಕು. ಸೊ ನಾನು ಯಾವ ಥರ ಪಲ್ಯ ಮಾಡ್ತೀನಿ ನಿಮಗೂ ಕೂಡ ತೋರಿಸ್ತೀನಿ ರೆಸಿಪಿನ.
ಫಸ್ಟು ಚಪಾತಿ ಹಿಟ್ಟನ್ನು ನಾದೇ ಎತ್ತಿಟ್ಕೊಂಡಿದ್ದೀನಿ ನಾನು. ಸೊ ಪಲ್ಯ ಆಗೋಷ್ಟರೊಳಗಡೆ ಸ್ವಲ್ಪ ನೆಂದ್ಕೊಳ್ಳುತ್ತೆ. ಸೊ ಚಪಾತಿ ಹಿಟ್ಟು ಎಷ್ಟು ನೆಂದುತ್ತೋ ಅಷ್ಟು ಸಾಫ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನನಗೆ ಒಗ್ಗರಣೆ ಸ್ಮೆಲ್ ಅಂದರೆ ತುಂಬ ಇಷ್ಟ. ನಿಮಗೆಲ್ಲ ಯಾರಿಗಾದ್ರೂ ಇಷ್ಟ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಅದಕ್ಕೆ ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿನ ಎರಡು ಒಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಮೆಣಸಿನ್ಕಾಯಿ ನಾನು ಎರಡೇ ಹಾಕಿರೋದು, ಯಾಕೆಂದರೆ ನಮ್ಮ ಮನೇಲಿ ಯಾರೂ ಜಾಸ್ತಿ ಅಷ್ಟೊಂದು ಖಾರ ಇಷ್ಟಪಟ್ಟು ತಿನ್ನಲ್ಲ, ಮೀಡಿಯಮ್ ಖಾರ ತಿಂತಾರೆ. ಸೊ ಅದರಲ್ಲೂ ಚಿನಿಮಾ ಕೂಡ ತಿನ್ನೋದ್ರಿಂದ ಸ್ವಲ್ಪ ಖಾರ ಕಮ್ಮಿನೇ ಹಾಕ್ಕೊಳ್ತೀನಿ, ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಲ್ಲ. ಅದು ಏನಾದರೂ ಸ್ಪೈಸಿಯಾಗಿ ಬೇಕು ಅಂದರೆ ಮಾತ್ರನೇ ಸ್ವಲ್ಪ ಎಕ್ಸ್ಟ್ರಾ ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಅವಳಿಗೆ ಸಪ್ರೇಟಾಗಿ ಎತ್ತಿಟ್ಬಿಡ್ತೀನಿ. ಸೊ ಅದ್ರ ಜೊತೆಗೆ ಇವಾಗ ಒಂದು ಮೀಡಿಯಮ್ ಸೈಜ್ದು ಟೊಮೆಟೊನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಟೊಮೆಟೊ ಬೇಡ ಅನ್ನೋರು ಸ್ವಲ್ಪ ಹುಣಸೆ ಹುಳಿನ ಆ್ಯಡ್ ಮಾಡ್ಕೊಳ್ಬೋದು ಹುಳಿಗೆ. ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ದು ಟೊಮೆಟೊನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಮಿಸ್ ಆಗಿಬಿಟ್ಟು ಟೊಮೆಟೊನ ಉತ್ತುತ್ತಿ ಟೊಮೆಟೊ ಅಂತ ಬರುತ್ತಲ್ಲ, ಆ ಥರ ಉದ್ದ ಟೊಮೆಟೊ ಆ ಥರ ತಂದುಬಿಟ್ಟಿದ್ರೆ ಸ್ವಲ್ಪ ಸ್ವೀಟ್ ಆಗಿಬಿಟ್ಟಿತ್ತು. ಸೊ ಸ್ವಲ್ಪ ಒಗ್ಗರಣೆಲೇ ಕಾಳುಗಳು ಸಹ ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿರುತ್ತೆ. ಇವಾಗ ಕಾಳುಗಳನ್ನ ಸಹ ಆ್ಯಡ್ ಮಾಡಿಕೊಂಡು ಅದರಲ್ಲೇ ಫ್ರೈ ಮಾಡ್ಕೊಳ್ತೀನಿ. ಸೊ ಇದರಲ್ಲಿ ಮೂರು ದಿನಸಿನ ಕಾಳನ್ನ ಆ್ಯಡ್ ಮಾಡಿದ್ದೀನಿ. ಸೊ ಅಲಸಂದಿ ಕಾಳನ್ನ ಆ್ಯಡ್ ಮಾಡಿ ಆ್ಯಡ್ ಮಾಡಿದ್ದೀನಿ, ಬಟಾಣಿ ಕಾಳನ್ನ ಸಹ ಆ್ಯಡ್ ಮಾಡಿದ್ದೀನಿ. ಹಾಗೆ ಮಡಿಕೆ ಹೆಸರು ಅಂತ ಬರುತ್ತೆ, ಸೊ ಅದನ್ನು ಸಹ ಆ್ಯಡ್ ಮಾಡಿದ್ದೀನಿ. ಸಪ್ರೇಟಾಗಿ ಮೊಳಕೆ ಹೆಸರನ್ನ ಮೊಳಕೆ ಕಟ್ಟಿ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರೋ ಚೆನ್ನಾಗಿರುತ್ತೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ. ಇದಕ್ಕಿವಾಗ ಸ್ವಲ್ಪ ಅದರಲ್ಲೇ ಫ್ರೈ ಫ್ರೈ ಆಗಲಿ. ಇದಕ್ಕಿವಾಗ ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಸ್ಪೈಸಸ್ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಸ್ವಲ್ಪ ಈ ಥರ ಸ್ವಲ್ಪ ಒಂದು ಕುದಿ ಬರೋವರೆಗೂ ಒಂದೇ ಗ್ಲಾಸ್ ನೀರಲ್ಲಿ ತೊಗೊಬೇಕು, ಯಾಕಂದರೆ ನೀರು ಜಾಸ್ತಿ ಆಯ್ತು ಅಷ್ಟೊಂದು ತೊಗೊಳ್ಳಲ್ಲ ಇದು. ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಹಾಗಾದಮೇಲೆ ಸ್ವಲ್ಪ ಅರಿಶಿನ ಪುಡಿನೂ ಸಹ ಆ್ಯಡ್ ಮಾಡ್ಕೊಳ್ತೀನಿ. ಇದು ಅಂಗಡಿದು ಆಗಿರೋದ್ರಿಂದ ಕಲರ್ ಸ್ವಲ್ಪ ಕಮ್ಮಿನೇ, ನಾನು ಮನೆಯಿಂದನೇ ಮಾಡಿಸ್ಕೊಳ್ತೀನಿ ಅಮ್ಮ ಹತ್ರ, ಬಟ್ ಅದು ಖಾಲಿಯಾಗಿದೆ. ಹಾಗೆ ಮನೆಯಲ್ಲೇ ಮಾಡಿರೋಂತಹ ಸಾಂಬಾರು ಪುಡಿನೂ ಸಹ ಇದರಲ್ಲಿ ಆ್ಯಡ್ ಮಾಡಿಕೊಂಡು ಒಂದು ನೀಟಾಗಿ ಮಿಕ್ಸ್ನ ಕೊಟ್ಕೊಳ್ತೀನಿ. ಯಾಕಂದರೆ ಸ್ಪೈಸಸ್ಸು ಸ್ವಲ್ಪ ಕಾಳುಗಳಿಗೆಲ್ಲ ಹಿಡಿಯುತ್ತೆ. ನೀವು ಸ್ವಲ್ಪ ಸ್ವಲ್ಪ ನೀರಿಗೆ ಮಾಡ್ಕೊಳ್ತೀನಿ ಅಂದರೆ ಇದಕ್ಕೆ ಮಸಾಲೆ ಸಹ ಆ್ಯಡ್ ಮಾಡಿಕೊಂಡು ಸಾಂಬಾರು ಕೂಡ ಮಾಡ್ಕೊಳ್ಬೋದು. ಇದೊಂದು ಮಿಕ್ಸ್ ಕೊಟ್ಟಾದಮೇಲೆ ನಾನಿಲ್ಲಿ ಮತ್ತೆ ಒಂದೂವರೆ ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ. ನೀವು ಖಾರ ಇದಕ್ಕೆ ಎಕ್ಸ್ಟ್ರಾ ಮಸಾಲೆ ಹಾಕದೇ ಇರೋನೇ ಮಾಡ್ಕೊಳ್ತೀನಿ ಅಂದರೂ ಸಹ ತುಂಬ ಚೆನ್ನಾಗಿರುತ್ತೆ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ವಿಷಲ್ನ ಹೊಡೆಸ್ಕೊತೀನಿ ಅಷ್ಟೇ. ತುಂಬಾ ಚೆನ್ನಾಗಿತ್ತು, ನನಗೆ ಟೇಸ್ಟ್ ತುಂಬಾ ಇಷ್ಟ ಆಯಿತು. ಇದಕ್ಕೆ ಸ್ವಲ್ಪ ಒಂದು ಇಡೀ ಆಗೋಷ್ಟು ಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೊಳ್ತೀನಿ. ಕೊಬ್ಬರಿ ಕೊಬ್ಬರಿಕಾಯಿ ಒಂದು ತುರಿನ ಆ್ಯಡ್ ಮಾಡ್ಕೊಳ್ತೀನಿ. ಪಲ್ಯಗಳಿಗೆ ಯಾವುದೇ ಪಲ್ಯ ಮಾಡಲಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನನಗೆ ಸ್ಪೈಸಸ್ ಆ್ಯಡ್ ಮಾಡದೇ ಇರೋ ಹಾಗೆ ಒಗ್ಗರಣೆ ಕೊಟ್ಕೊಂಡು ಕೊಬ್ಬರಿ ತುರಿ ಕಾಯಿ ತುರಿ ಹಾಕ್ಬಿಟ್ಟು ಇದ್ರೂ ಸಹ ನನಗೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆಲ್ಲ ನಾನು ಹಾಗೆ ತಿನ್ಕೊಂಡ್ಬಿಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ಸೊ ಇದಕ್ಕೆ ಚಪಾತಿನ ಮಾಡ್ಕೊಂಡಿದ್ದೆ. ಸೊ ಊಟ ಮುಗಿಸ್ಕೊಂಡು ನಾನು ಕೆಳಗಡೆ ಹೋದೆ. ಕೆಳಗಡೆ ಒಂದಷ್ಟು ಡಿಸೈನ್ಗಳಿತ್ತು. ಇದು ನೋಡ್ತಾ ಇರ್ಬೋದು. ಇದು ತುಂಬ ದಿನ ಆಗಿತ್ತು ಬ್ಲೌಸ್ನ ಕೊಟ್ಬಿಟ್ಟು, ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ ಅಷ್ಟೇನೆ. ಈ ಥರ ಲೋಟಸ್ ಡಿಸೈನ್ ಬರುತ್ತೆ. ಇದು ಬಂದುಬಿಟ್ಟು ನಿಮಗೆ ಫುಲ್ಲು ಡಿಸೈನ್ ಬಂದುಬಿಟ್ಟು ನಿಮಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನಿಮಗೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನೆಕ್ಲೈನ್ ಸಹ ಬೇಕು ನಮಗೆ. ಇಲ್ಲಿ ಕೆಳಗಡೆ ಪ್ಲೈನ್ ಕೊಟ್ಟಿದ್ದೀನಲ್ಲ, ನೆಕ್ಲೈನ್ ಸಹ ಬೇಕು ಅಂದ್ರೂ ಸಿಗತ್ತೆ. ಇದು ನೆಕ್ಸ್ಟ್ ಬಂದುಬಿಟ್ಟು ಇದು ಪಿಕಾಕ್ ಡಿಸೈನು. ಇತ್ತೀಚೆಗೆ ಇದು ಟ್ರೆಂಡಿಂಗ್ ಕಮ್ಮಿ ಆಗಿದೆ ಅಂತಲೇ ಅಂದ್ಕೊಂಡಿರ್ಬೋದು. ಯಾಕೆಂದರೆ ಒಂದು ತಿಂಗ್ one month back full weekly ಒಂದು ಸಿಕ್ಸ್ ಅಂತೂ ವಾರಕ್ಕೊಂದು ಆ ಥರ ಆಗ್ತಾಯಿದ್ದೆ. ತುಂಬಾ ಚೆನ್ನಾಗಿ ಆರ್ಡರ್ ಬರ್ತಾಯಿತ್ತು. ಬಟ್ ಈಗ ಸ್ವಲ್ಪ ಟ್ರೆಂಡಿಂಗ್ ಕಮ್ಮಿ ಆಗಿದೆ ಅಂತಲೇ ಅಂದ್ಕೊಳ್ಬೋದು. ಸ್ವಲ್ಪ ಕಮ್ಮಿ ಆಗಿದೆ ಈ ವರ್ಕಿಗೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಕೂಡ ಒಂದು ಪಿಕಾಕ್ ಡಿಸೈನು, ಬಟ್ ಒಂದು ಸೈಡ್ ಬರುತ್ತೆ. ಇದು ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಯಾಕಂದರೆ ತುಂಬಾ ಟೈಮಿಂಗ್ಸ್ ಬರುತ್ತೆ. ಇದು ಒಂದು ಸೈಡ್ ಪಿಕಾಕ್ ಬರುತ್ತೆ, ಒಂದು ಸೈಡ್ ನೆಕ್ ಲೈನ್ ಬರುತ್ತೆ. ಮತ್ತು ಇದಕ್ಕೆ ಸ್ಲೀವ್ಸ್ಗೂ ಕೂಡ ಪಿಕಾಕೆ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಿಮಗೇನಾದರೂ ನೀವು ನೋಡ್ತಾ ಇರೋರು ಡಿಸೈನ್ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ಇಟ್ಕೊಳ್ಳಿ. ಇದೇ ಡಿಸೈನ್ ಹಾಕ್ಸ್ಕೊಬೇಕು ಅಂತ ಇದ್ದರೆ, ನೀವೇನಾದರೂ ಫೋರ್ ಫಿಫ್ಟಿ ಫೈವ್ ಫಿಫ್ಟಿ ಈ ಮಷಿನ್ ಯೂಸ್ ಮಾಡ್ತಾ ಇರೋರು ಏನಾದರೂ ನೋಡ್ತಾ ಇದ್ದರೆ, ನಿಮಗೆ ಡಿಸೈನ್ಗಳು ಬೇಕು ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ನ ಸಹ ಕೊಟ್ಟಿರ್ತೀನಿ. ನೀವು ಡಿಸೈನ್ ಕೂಡ ಬೈ ಮಾಡ್ಬೋದು. ಫಿಫ್ಟಿ ರುಪೀಸ್ಗೆ ಒಂದು ಸಿಗುತ್ತೆ ನಿಮಗೆ. ರೆಡಿ ಇರೋ ಡಿಸೈನ್ಗಳು ಫಿಫ್ಟಿ ರುಪೀಸ್ಗೆ ಒಂದು ಸಿಗುತ್ತೆ. ಸೊ ನೀವು ಬೇಕು ಅನ್ನೋರು ಬೈ ಮಾಡ್ಬೋದು. ಮತ್ತು ಎಕ್ಸ್ಟ್ರಾ ಬುಟ್ಟಾಸ್ ಕೂಡ ಅವೈಲಬಲ್ ಇರುತ್ತೆ. ಅದು ಬುಟ್ಟಾಸ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ನೋಡಿ ಮಾಡಿ ಪರ್ಚೇಸ್ ಮಾಡಬೇಕಾಗತ್ತೆ ಅಷ್ಟೇನೆ. ನಿಮ್ಮ ಒಂದು ವರ್ಕ್ಗಳಿಗಾಗಿರ್ಬೋದು, ಆ ವರ್ಕ್ಗೆ ಮ್ಯಾಚ್ ಆಗೋ ಥರ ಬುಟ್ಟಾಸ್ ಆಗಿ ಡಿಸೈನ್ ಆಗಲಿ ನೀಟಾಗಿ ನೋಡಿಬಿಟ್ಟು ಪರ್ಚೇಸ್ ಮಾಡಬೇಕಾಗುತ್ತೆ. ಈ ಥರ ಬುಟ್ಟಗಳು ಸ್ವಲ್ಪ ದೊಡ್ಡ ದೊಡ್ಡ ಬುಟ್ಟಗಳು ಸಹ ನಿಮಗೆ ಅವೈಲೇಬಲ್ ಇರುತ್ತೆ. ಇದು ನನಗೆ ಡಿಸೈನ್ ಇವಾಗಿನ ಟ್ರೆಂಡಿಂಗಲ್ಲಿರೋದು ಈ ಒಂದು ಬುಟ್ಟ ತುಂಬಾ ಚೆನ್ನಾಗಿದೆ. ಹಾಗೆ ಇವತ್ತು ಮತ್ತು ಮಾರ್ನಿಂಗು ನನಗೊಂದು ಡೆಲಿವರಿ ಕೊಡಬೇಕಿತ್ತು. ಸೊ ಡಿಸೈನ್ಗಳು ಸಿಂಪಲ್ಲಾಗಿದೆ. ತುಂಬ ಜನ ಕೇಳ್ತೀರಾ ಅಲ್ವಾ, four fifty five hundred rupees ರೇಂಜಿಗೆ ತೋರಿಸಿ ಅಂತ ಹೇಳ್ಬಿಟ್ಟು. ಇವಾಗ ತೋರಿಸ್ತಾ ಇರೋದು ಎರಡೂ ಸಹ ನಿಮಗೆ ಫೋರ್ ಫಿಫ್ಟಿ ರುಪೀಸ್ದು ಡಿಸೈನು. ನೀವು ನೋಡ್ತಾ ಇರ್ಬೋದು ಬ್ಲೌಸ್ ಯಾವ ಕಲರ್ ಇದೆ ಅಂತ. ಬಟ್ ಅವರು ಸಪ್ರೇಟಾಗಿ ಬ್ಲೌಸ್ ಪೀಸ್ನ ಆರಿಸ್ಕೊಂಡು ಬಂದು ವರ್ಕ್ನ ಹಾಕ್ಸ್ಕೊಳ್ತಾ ಇದ್ದಾರೆ. ಇದು ನೋಡ್ಬೋದು, ಕಾಟನ್ ಸೀರೆ ಥರ ಇದೆ. ಒಳಗಡೆ ಸೀರೆನಲ್ಲಿ ಪಿಂಕ್ ಕಲರು ಅಲ್ಲೊಂದಲ್ಲೊಂದು ಬುಟ್ಟ ಬಂದಿದೆ ಫ್ಲವರ್ ಶೇಪಲ್ಲಿ. ಇದಕ್ಕೆ ಅವರು ಬ್ಲೌಸ್ ಪೀಸ್ನ ಸಪ್ರೇಟಾಗಿ ಟಾನಲ್ಲಿ ಕಟ್ ಮಾಡಿಸ್ಕೊಂಡು ಬಂದಿದ್ದರು. ಬಟ್ ಬ್ಲೌಸ್ ಸ್ಯಾರಿಗಿಂತ ಬ್ಲೌಸ್ ಪೀಸ್ ಕ್ಲಾತ್ ನನಗೆ ತುಂಬಾ ಇಷ್ಟ ಆಯಿತು. ತುಂಬಾ ಸಾಫ್ಟು, ತುಂಬಾ ಚೆನ್ನಾಗಿತ್ತು.
ಫುಲ್ಲು ಸ್ಯಾರಿ ಪನ್ನಕ್ಕಿಂತ ಜಾಸ್ತಿನೇ ಇತ್ತು ಪನ್ನ. ಇದು ಯಾವ ಥರ ಕ್ಲಾತ್ ಅಂತ ಗೊತ್ತಾಗಲಿಲ್ಲ ನನಗೆ ಬ್ಲೌಸ್ದು, ಬಟ್ ನನಗೆ ತುಂಬಾ ಇಷ್ಟ ಆಯಿತು. ಈ ಕಡೆ ಪಾಲಿಸ್ಟರು ಅಲ್ಲ, ಈ ಕಡೆ ರೇಷ್ಮೆ ಪೀಸು ಅಲ್ಲ, ಒಂಥರ ಡಿಫ್ರೆಂಟಾಗಿತ್ತು. ಇದು ನೋಡ್ತಾ ಇರ್ಬೋದು ನಿಮಗೆ, ಇದು ಫೈವ್ ಹಂಡ್ರೆಡ್ ರುಪೀಸೆಲ್ಲ ಅವೈಲಬಲ್ ಇದೆ, ಫೋರ್ ಫಿಫ್ಟಿಗೂ ಅವೈಲಬಲ್ ಇದೆ. ಇವಾಗ ನಿಮಗೆ ತೋರಿಸ್ತಾ ಇರೋದು ಫೋರ್ ಫಿಫ್ಟಿ ರುಪಿಗೆ ಹಾಕಿರೋ ಅಂಥದ್ದು. ಯಾಕೆ ಅಂತಂದರೆ ಬ್ಯಾಕ್ ನೆಕ್ ಮಾತ್ರನೇ ನಿಮಗೆ ನೆಕ್ ಲೈನ್ ಹಾಕಿರೋದು, ಬ್ಯಾಕು ಫ್ರಂಟು ಸ್ಲೀವ್ಸ್ಗೆ ಒಂದು ಸೆಂಟರ್ ಬುಟ್ಟ ಬಂದಿದೆ ಅಷ್ಟೇ. ಸೊ ಆ ಥರ ಬಂದಾಗ ನಿಮಗೆ ಜಸ್ಟ್ ಫೋರ್ ಫಿಫ್ಟಿಗೆ ಸಿಕ್ಬಿಡುತ್ತೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಬರೀ ಸಿಂಗಲ್ ಕಲರಲ್ಲಿ ವರ್ಕ್ ಮಾಡಿರೋ ಅಂಥದ್ದು, ಅದೇನು ಸ್ಯಾರಿ ಕಲರ್ ಇದೆಯಲ್ಲ ಅದೇ ಕಲರಿಂದ ಸಿಂಗಲ್ ಕಲರಲ್ಲಿ ಮಾಡಿರೋ ಅಂಥದ್ದು. ಇದಕ್ಕೆ ಪಿಂಕ್ ಆ್ಯಡ್ ಮಾಡಬೇಕಿತ್ತು, ನಾನು ಮರೆತುಬಿಟ್ಟಿದ್ದೆ. ಸೊ ಸೆಂಟ್ರಲ್ ಫಿಲ್ಲಿಂಗ್ ವರ್ಕ್ನ ಪಿಂಕ್ನ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ, ಅದು ಹಾಗೆ ಪೆಂಡಿಂಗ್ ಇದೆ. ಅವರು ಅರ್ಜೆಂಟ್ ಏನಿಲ್ಲ, ಆರಾಮಾಗಿ ಕೊಡಿ ಅಂತ ಹೇಳಿದ್ರು. ಸೊ ಟೈಲರ್ದು ಇದು, ಏನು ನನಗೆ ಡೈರೆಕ್ಟ್ ಕಸ್ಟಮರ್ದಲ್ಲ, ಟೈಲರ್ದು. ಸೊ ಸರಿ ಅಂತ ನಾನು ಕೂಡ ಸುಮ್ಮನೆ ಆದೆ. ಸೊ ಇದು ಸ್ಲೀವ್ಸ್ಗೆ ಈ ಥರ ಬುಟ್ಟ ಬಂದಿದೆ, ಶಂಕು ವಿತ್ ಫ್ಲವರ್ ಬುಟ್ಟ ಬಂದಿದೆ. ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಬುಟ್ಟನ ಹಾಕಿದ್ದೀನಿ ಅಷ್ಟೇ. ಸೊ ಈ ಥರ ಬಂದಾಗ ಫೋರ್ ಫಿಫ್ಟಿ ರುಪೀಸ್ಗೆ ಆರಾಮಾಗಿ ಹಾಕಿ ಕೊಡ್ಬೋದು ನಾವು. ಯಾಕೆ ಅಂದರೆ ಟೈಲರ್ಗಳು ಮಾರ್ಜಿನ್ ಇಟ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ, ಅದಕ್ಕೋಸ್ಕರ ನಾವು ಸ್ವಲ್ಪ ಚೆನ್ನಾಗೇ ಹಾಕಿ ಕೊಡ್ತೀವಿ. ಟೈಲರ್ಗಳಿಗೆ ಅಷ್ಟೇ ಅಲ್ಲ, ನಾವು ಡೈರೆಕ್ಟ್ ಕಸ್ಟಮರ್ಗೆ ಯಾವ ಥರ ವರ್ಕ್ ಮಾಡಿ ಕೊಡ್ತೀವೋ ಸೇಮ್ ಪ್ರೈಸಲ್ಲೇ ಟೈಲರ್ಗೂ ಸಹ ಹಾಕಿ ಕೊಡೋದು. ಸೊ ಅವರು ಸ್ವಲ್ಪ ಮಾರ್ಜಿನ್ ಇಟ್ಕೊಂಡು ಮಾಡ್ಕೊಳ್ತಾರೆ ಅಷ್ಟೇನೆ. ಸೊ ಇದು ಇನ್ನೊಂದು ಬಂದು ಸೆಕೆಂಡ್ ಬ್ಲೌಸ್ ಸ್ಯಾರಿ. ಇದು ಇದು ಒಂದ್ಸಲ ಬನಾರಸಿ ಸಿಲ್ಕ್ ಸ್ಯಾರಿ ಥರ ಬರುತ್ತೆ. ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಯೂನಿಫಾರ್ಮ್ ಥರ ಆಗಿಬಿಟ್ಟಿದ್ದಾವೆ, ತುಂಬ ಜನ ಇದೇ ಥರ ವರ್ಕ್ನ ಮಾಡಿಸ್ಕೊಳ್ತಾರೆ. ಕ್ಯಾಮ್ರಾ ಬೇರೆ ಕ್ಲಾರಿಟಿ ಬರ್ತಾ ಇರಲಿಲ್ಲ. ಸೊ ಎಷ್ಟು ಕ್ಲಿಯರಾಗಿ ತೋರ್ಸೋಕ್ಕಾಗುತ್ತೋ ಅಷ್ಟು ಕ್ಲಿಯರಾಗಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಾ ಇರ್ಬೋದು, ಇದು ಸಿಮೆಂಟ್ ಕಲರ್ ಸ್ಯಾರಿ ಬಂದಿದೆ, ಮರೂನ್ ಕಲರ್ ಬಾರ್ಡರ್ ಬಂದಿದೆ, ಬ್ಲೌಸ್ ಕೂಡ ಮರೂನ್ ಕಲರ್ ಬಂದಿದೆ. ಮತ್ತು ನಾನು ಬಂದ್ಬಿಟ್ಟು ಸಿಮೆಂಟ್ ಕಲರ್ ಥ್ರೆಡಲ್ಲಿ ವರ್ಕ್ನ ಮಾಡಿರೋ ಅಂಥದ್ದು. ಸ್ಲೀವ್ಸ್ಗೆ ನೋಡ್ತಾ ಇರ್ಬೋದು, ಸಿಂಗಲ್ಲಾಗೆ ಲೈಟಾಗೆ ಬಾರ್ಡ್ರ್ ಲೈನ್ನ ಕೊಟ್ಟಿದ್ದೀನಿ, ಹಾಗೆ ಬುಟ್ಟಾಸ್ನ ಕೊಟ್ಟಿದ್ದೀನಿ.
ನೀನ್ಯಾಕೆ ಬಂದಿದ್ದಿ?
ಸೊ ಇದು ಕೂಡ ಫೋರ್ ಫಿಫ್ಟಿ ರುಪೀಸ್ ರೇಂಜಲ್ಲೇ ಬರುತ್ತೆ ನಿಮಗೆ.
ನಿಮ್ಮ ಅಮ್ಮ ಇಲ್ವಾ ಈಗ?
ಬಟ್ ಇದು ಸ್ವಲ್ಪ ಶಾರ್ಟ್ ಸ್ಲೀವ್ಸ್, ಎಂಟು ಇಂಚು ಸ್ಲೀವ್ಸು. ಸೊ ಅದಕ್ಕೋಸ್ಕರ ಫೋರ್ ಫಿಫ್ಟಿ ರುಪೀಸ್ನೇ ತೊಗೊಂಡಿರೋದು. ಆ ಪ್ರೈಸು ವರ್ಕ್ ಮೇಲೆ ಎಲ್ಲನೂ ಇನ್ಕ್ಲೂಡ್ ಆಗಿಬಿಟ್ಟೆ ಡಿಪೆಂಡ್ ಆಗೋದು.
ಇವಾಗ ಹೇಳ್ದೆ ಒಳಗಡೆ ಸ್ನಾನ ಮಾಡಬೇಕು.
ಪ್ರೈಸ್ ಬಂದುಬಿಟ್ಟು ಅದು ಹೆಂಗಿರುತ್ತೋ ಅದೇ ಎಷ್ಟೇ ಪ್ರೈಸ್ಗೆ ಅಂತ ಹೇಳೋಕ್ಕಾಗಲ್ಲ. ಸೊ ನಿಮ್ಮ ಒಂದು ಬ್ರಾಡು ಡೀಪು ಎಷ್ಟಿರುತ್ತೆ, ಎಷ್ಟು ಇಂಚ್ ಬರುತ್ತೆ ನಿಮ್ಮದು ಹಿಂದೆ ಬ್ರಾಡ್ ನೆಕ್ ಲೈನು, ಟೈಮಿಂಗ್ಸ್ ಎಷ್ಟು ಬರುತ್ತೆ ಅಂತ ನೋಡಿಬಿಟ್ಟು ನಾವು ಪ್ರೈಸ್ನ ಹೇಳ್ತೀವಿ. ಎಷ್ಟಂದರೆ ಒಬ್ರಿಗೆ ಕಮ್ಮಿ ಆಗ್ಬೋದು, ಒಬ್ರಿಗೆ ಜಾಸ್ತಿ ಆಗ್ಬೋದು. ಸೊ ಹೇಳಲಿಕ್ಕಾಗಲ್ಲ. ಸೊ ನಾರ್ಮಲ್ ಒಂದು ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಇದ್ದರೆ ನಾವು ಹೇಳೋ ಪ್ರೈಸ್ಗೆ ಫಿಕ್ಸ್ ಆಗ್ತೀವಿ.
ಬಟ್ ಆನ್ಲೈನ್ ಕಸ್ಟಮರ್ಗೆ ಆ ಥರ ಹೇಳೋಕ್ಕಾಗಲ್ಲ, ಅವಾಗೊಂದು ಇವಾಗೊಂದು ಅಂತ ಅಂದ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಆನ್ಲೈನಲ್ಲಿ ಅಂದರೆ ವೀಡಿಯೋದಲ್ಲಿ ಏನು ಪ್ರೈಸ್ ಹೇಳಿರ್ತೀನೋ ಅದೇ ಪ್ರೈಸ್ಗೆ ಫಿಕ್ಸ್ ಆಗಿಬಿಡ್ತೀನಿ. ಏನಾದರೂ ಐವತ್ತು ನೂರು ಹೆಚ್ಚು ಕಮ್ಮಿ ಆದರೆ ನಾನು ಫೋನ್ ಮಾಡಿ ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟೆ ನಾನು ನೆಕ್ಸ್ಟು ವರ್ಕ್ನ ಕಂಟಿನ್ಯೂ ಮಾಡೋದು. ಸೊ ಇದು ಈ ಡಿಸೈನ್ ಆದ್ರೂ ಅಷ್ಟೇ, ತುಂಬ ಜನ ನಾನು ಹಳೆ ವಿಡಿಯೋದಲ್ಲೆಲ್ಲ ನೋಡಿದ್ರೆ ಗೊತ್ತಿರುತ್ತೆ, ತುಂಬ ವರ್ಕ್ನ ಮಾಡಿಸ್ಕೊಳ್ತಾರೆ. ಈ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಬಂದುಬಿಟ್ಟು ನೆಕ್ಲೈನ್ ಏನಿದೆ ಅದೇ ಥರ ನಮಗೆ ಸ್ಲೀವ್ಸ್ಗೂ ಕೂಡ ಬೇಕು ಅಂದರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದು ನಿಮಗೆ ಫೋರ್ ಫಿಫ್ಟಿ ರುಪೀಸ್ಗೆ ಬೇಕು ಅಂತಂದರೆ ಫ್ರಂಟು ಬ್ಯಾಕು ನೆಕ್ಲೈನ್ ಬರುತ್ತೆ, ಸ್ಲೀವ್ಸಲ್ಲಿ ಬುಟ್ಟ ಬುಟ್ಟ ಬರುತ್ತೆ. ಇವಾಗ ಏನು ನೋಡಿದ್ರಲ್ವ ಈ ಒಂದು ಬ್ಲೌಸ್ ಮರೂನ್ ಕಲರ್ ಬ್ಲೌಸ್ದು ಆ ಥರ ಬುಟ್ಟ ಬರುತ್ತೆ ಅಷ್ಟೇನೆ, ಎಕ್ಸ್ಟ್ರಾ ಏನೂ ಬರಲ್ಲ. ನಿಮಗೆ ಅದು ಬೇಡ ಸೆಂಟ್ರ್ ಬುಟ್ಟ ಹಾಕ್ಕೊಡಿ ಅಂತಂದರೆ ಸೆಂಟರ್ ಬುಟ್ಟ ಕೂಡ ಬರುತ್ತೆ. ಸೇಮ್ ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ. ನಮಗೆ ಬುಟ್ಟ ಸ್ವಲ್ಪ ದೊಡ್ಡದು ಬೇಕು, ಒಂದು ಸೆವೆನ್ ಇಂಚು ಏಯ್ಟ್ ಇಂಚು ಬುಟ್ಟ ಬೇಕು ಅಂತಂದರೆ ನಿಮಗೆ ಸೇಮ್ ಫೈವ್ ಹಂಡ್ರೆಡ್ ರುಪೀಸೇ ಆಗುತ್ತೆ. ಬಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಪರ್ಸ್ನಲಿ ಈ ಡಿಸೈನ್ ತುಂಬ ಇಷ್ಟ, ತುಂಬ ಜನ ಪ್ರೆಫರ್ ಕೂಡ ಮಾಡ್ತೀನಿ.
ಅದರಲ್ಲೇ ಬಂದಿಲ್ಲ.
ಹಾಗೆ ಅವರು ಕೂಡ ಈ ಒಂದು ಡಿಸೈನ ಮೊದಲೇ ಚಾಯ್ಸ್ ಮಾಡ್ಕೊಂಡು ಬಂದಿರ್ತಾರೆ, ಸ್ಕ್ರೀನ್ಶಾಟ್ ತೆಕ್ಕೊಂಡು ಬಂದಿರ್ತಾರೆ. ಅವ್ರಿಗೆ ಕೇಳಿರೋ ಡಿಸೈನ ನಾವು ಹಾಕಿ ಕೊಡಲೇಬೇಕಾಗುತ್ತೆ. ಇಲ್ಲಾಂದರೆ ಅವರು ಪರ್ಸ್ನಲ್ಲಾಗಿ ಅವರೇ ಓನಾಗೆ ಡಿಸೈನ್ ಹುಡ್ಕೊಂಡು ಬಂದಿರ್ತಾರೆ, ಯೂಟ್ಯೂಬಲ್ಲಿ ನೋಡ್ತಾ ಇರ್ತಾರೆ, ಇಲ್ಲ ಗೂಗಲಲ್ಲಿ, ಇಲ್ಲ ಪ್ರಿಂಟ್ರೆಸ್ಟಲ್ಲಿ ಎಲ್ಲಾದರೂ ನೋಡ್ಕೊಂಡು, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ತುಂಬ ಸ್ಕ್ರೀನ್ಶಾಟ್ ತೆಕ್ಕೊಂಡು ಫೋಟೋಗಳನ್ನ ಕಳಿಸ್ತಿರ್ತೀರ, ಈ ಥರ ಡಿಸೈನ್ ಸಿಗುತ್ತೆ, ಈ ಥರ ಡಿಸೈನ್ ಸಿಗುತ್ತೆ ಅಂತ. ಸೊ ನನಗೆ ನನ್ನ ಹತ್ರ ಇರೋ ಡಿಸೈನ್ಸ್ ಆಗಲಿ, ನಮ್ಮ ಹತ್ರ ಸಿಗೋ ಡಿಸೈನ್ಸ್.
ಸೊ ಈಗ ಮೇಲ್ಗಡೆ ಬಂದು ತಿಂದಿರೋದನ್ನೆಲ್ಲ ನೀಟಾಗಿ ತೊಳೆದು ಇಟ್ಬಿಟ್ಟು, ಸೊ ಈಗ ನನ್ನ ಮಗಳಿಗೆ ಬೆಳಗ್ಗೆ ತಿನ್ನೋಕ್ಕೆ, ನವೀನ್ ಅವ್ರಿಗೆ ಮತ್ತು ನನಗೆ, ಚಿನ್ನಿಮಗೆ ಸೇರಿಬಿಟ್ಟು ಸ್ವಲ್ಪ ಹಾಗೆ ಇಲ್ಲೊಂದು ಚಿಯಾ ಸೀಡ್ಸ್ನ ನೆನೆ ಹಾಕಿದ್ದೀನಿ. ಸೊ ಇಷ್ಟು ಇವತ್ತಿನ ವಿಡಿಯೋ night routine ನಂದು. ಸೊ ಈಗ ಕರೆಕ್ಟಾಗಿ ಒಂದು ಕಾಲಾಗಿದೆ. ಸೊ ಇದನ್ನೆಲ್ಲ ಮುಗಿಸಿ ಮಲ್ಕೊಳೋ ಅಷ್ಟರೊಳಗಡೆ ನಮ್ಮದು ಟೈಮಿಂಗ್ಸ್ ಇದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.